ಅಬ್ಬ, ಅದೆಂತಹ ವಿಸ್ಮಯ ವಿಸ್ಮಯ ಇಲ್ಲಿ ಮನೆ ಮಾಡಿಕೊಂಡಿದೆ. ಅದೇನು ಶಿವನ ಲೀಲೆ ಇಲ್ಲಿ ತಾಂಡವಾಡುತ್ತಿದೆ. ಗರ್ಭಗೃಹದಲ್ಲಿರುವ ಶಿವಲಿಂಗ ಮಾತ್ರ ತುಂಬ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ. ವಿಶೇಷವೆಂದರೆ ಇಲ್ಲಿ ಪಾಣಿಪೀಠವಿಲ್ಲ, ಬದಲಾಗಿ ಒಂದು ಪುಟ್ಟ ಚೌಕಾಕಾರದ ಗುಂಡಿ ಇದೆ. ಸರಿಸುಮಾರು ಅರವತ್ತು ಸೆಂಟಿಮೀಟರ್ ತಗ್ಗಿನಲ್ಲಿ ಇಳಿಜಾರಾದ ಬಂಡೆಯ ಮೇಲೆ ನಿರ್ಮಿಸಲಾಗಿದೆ. ಉದ್ಭವ ಎನ್ನಲಾದ ಲಿಂಗ ಈ ಗುಂಡಿಯ ಕೇಂದ್ರದಲ್ಲಿ ಬಂಡೆಗೆ ಸೇರಿದಂತಿದೆ. ಈ ಲಿಂಗ ಒಂದು ದೊಡ್ಡ ಸಾಲಿಗ್ರಾಮದಷ್ಟೇ ಹಿರಿದಾಗಿದೆ. ಅಭಿಷೇಕದ ನೀರು ಹೊರಗೆ ಹೋಗುವುದಕ್ಕೆ ಪ್ರಾಕೃತಿಕವಾದ ಸೋಮಸೂತ್ರದ ದಂಡೆ ಇದೆ. ಈ ಶಿವಲಿಂಗ ಎಲ್ಲರನ್ನೂ ಚಕಿತಗೊಳಿಸಿ ಕೌತುಕವನ್ನು ಉಂಟು ಮಾಡುತ್ತದೆ. ಬಿಳಿ ಕಲ್ಲಿನ ಬಂಡೆಯೊಂದಿಗೆ ಭದ್ರವಾಗಿರುವ ಅಷ್ಟಬಂಧವಿಲ್ಲದ ಕೃಷ್ಣ ಶಿಲಾಲಿಂಗವು ಉದ್ಭವಲಿಂಗವಾಗಿದೆ. ಇದೊಂದು ವಿಭಿನ್ನ ವಿಸ್ಮಯ ಆಶ್ಚರ್ಯವನ್ನು ಉಂಟು ಮಾಡುವ ಪುಣ್ಯಕ್ಷೇತ್ರವಾಗಿದೆ. ಬಿಳಿ ಗುಡ್ಡದ ಕಾಡಿನ ನಡುವೆ ಇರುವ ಪಾಂಡುಕಲ್ಲು ಕೆರೆಬೆಟ್ಟು ಗ್ರಾಮದ ಒಂದು ಭಾಗ. ಶಿವಪುರದಿಂದ ಇಲ್ಲಿಗೆ ನಾಲ್ಕು ಕಿಲೋಮೀಟರ್ ದೂರ. ಸುತ್ತಮುತ್ತಲಿನ ಪ್ರಕೃತಿ ನೀಡಿದ ಸುಂದರ ದೃಶ್ಯ ಚೇತೋಹಾರಿಯಾಗಿದೆ. ಪಾಂಡವರು ಇಲ್ಲಿಗೆ ಬಂದಿರಬಹುದು, ಆದರೂ ಪಾಂಡು ಎಂದರೆ ಬಿಳಿ ವರ್ಣ. ಇಲ್ಲಿರುವ ಬಂಡೆ ಬಿಳಿ ವರ್ಣದಲ್ಲಿದೆ. ಹಾಗಾಗಿ ಈ ಪ್ರದೇಶಕ್ಕೆ ಪಾಂಡುಕಲ್ಲು ಎಂಬ ಹೆಸರು ಬಂತು. ಪೂರ್ವ ಪಶ್ಚಿಮವಾಗಿ ಹರಡಿರುವ ಬಿಳಿ ಬಣ್ಣದ ಬಂಡೆ ಸಾಲಿನ ಬಡಗು ಮುಖದಲ್ಲಿ ದಕ್ಷಿಣೋತ್ತರ ಇಳಿಜಾರಿನಲ್ಲಿ ಹರಡಿಕೊಂಡಿರುವ ಹೆಬ್ಬಂಡೆ ಮೇಲೆ ಈ ಕೋಟಿನಾಥೇಶ್ವರ ದೇವಸ್ಥಾನ ಕಟ್ಟಲಾಗಿದೆ. ಬಿಳಿ ವರ್ಣದ ಬಂಡೆ ಇರುವುದು ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಗೋಚರಿಸುತ್ತದೆ. ಕೋಟಿನಾಥೇಶ್ವರ ದೇವಾಲಯ ಗರ್ಭಗುಡಿಯ ದೇವಸ್ಥಾನ ಅಧಿಷ್ಠಾನ ಮತ್ತು ಭಿತ್ತಿ ಶಿಲಾಮಯವಾಗಿದೆ. ಗರ್ಭಗುಡಿಯ ಒಳಭಾಗ ಸುಂದರ ಕೆತ್ತನೆಯಿಂದ ಕೂಡಿದ ಶಿಲೆಯ ಮುಚ್ಚಿಗೆಯನ್ನು ಹೊಂದಿದೆ. ತಾಮ್ರದ ತಗಡಿನ ಹೊದಿಕೆ ಹಾಕಲಾಗಿದೆ. ಗರ್ಭಗುಡಿಯ ಎದುರು ತೀರ್ಥಮಂಟಪ ಇದೆ, ಆದರೆ ಇಲ್ಲಿ ನಂದಿ ಇಲ್ಲ.
ಬಡ್ಕಿಲ್ಲಾಯ ಚಂದ್ರಶೇಖರ ರಾವ್. ಆದರೆ ನಾನು B C Rao, Haridas B C Rao Shivapura ಎಂಬುದಾಗಿ ಚಿರಪರಿಚಿತ. ನಾನು ವೃತ್ತಿಯಲ್ಲಿ ಅಧ್ಯಾಪಕನಾಗಿದ್ದು ಈಗ ನಿವೃತ್ತನಾಗಿದ್ದೇನೆ. ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳು ಕೂಡ ಭಾಗವಹಿಸು ಭಾಗವಹಿಸುವನಾಗಿದ್ದು ಕಾರ್ಕಳ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಎರಡು ತಾಲೂಕು ಸಮ್ಮೇಳನ, ಒಂದು ಜಿಲ್ಲಾ ಸಮ್ಮೇಳನವನ್ನು ನಡೆಸಿದವನು ಎಲ್ಲರ ಸಹಕಾರದಿಂದ. ಪ್ರತಿಯೊಂದು ಊರುಗಳಲ್ಲಿ ಕೂಡ, ಗ್ರಾಮಗಳಲ್ಲಿ ಕೂಡ ಒಂದು ಗ್ರಾಮದೇವರ ಗುಡಿ ಇರುವುದು ಸ್ವಾಭಾವಿಕ. ನನ್ನ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮೊದಲು ಎಲ್ಲ ಗ್ರಾಮಗಳಿಗೂ ದೇವಸ್ಥಾನಗಳಿರಲಿಲ್ಲ. ಸೀಮೆ ದೇವಸ್ಥಾನ, ಮಾಗಣೆ ದೇವಸ್ಥಾನಗಳಂತಿತ್ತು. ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಒಂಬತ್ತನೇ ಶತಮಾನದಲ್ಲಿ ಗ್ರಾಮ ಗ್ರಾಮಗಳಲ್ಲಿಯೂ ಕೂಡ ದೇವಾಲಯ ಆಗಬೇಕು, ಜಾತಿ ಮತ ಪಂಥ ಭೇದವಿಲ್ಲದೆ. ಯಾಕೆಂದರೆ ಅದೊಂದು ಶ್ರದ್ಧಾ ಕೇಂದ್ರ ಮತ್ತೊಂದು ಐಕ್ಯತೆಯ ಕೇಂದ್ರವಾಗಬೇಕು ಎನ್ನುವುದಾಗಿ ಯೋಚನೆ ಮಾಡಿ ಆ ಕಾಲದಲ್ಲಿ ಗ್ರಾಮ ದೇವಸ್ಥಾನಗಳ ಒಂದು ಪರಿಕಲ್ಪನೆ ಬಂತು ಅಂತ ನಾನು ಓದಿದ ಜ್ಞಾನದಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. ಅಂತೆಯೇ ನಮ್ಮ ಪಾಂಡುಕೊಲ್ಲು ಸ್ವಯಂಭೂ ಶ್ರೀ ಕೋಟಿನಾಥೇಶ್ವರ ದೇವಸ್ಥಾನ, ಇದನ್ನು ಇತಿಹಾಸಕಾರ ಡಾಕ್ಟರ್ ಪಾದೂರು ಗುರುರಾಜ ಭಟ್ಟರು ವಿಸ್ಮಯ ದೇವತೆ ಎಂದು ಕರೆದಿದ್ದಾರೆ. ಕಾರಣ ಇಷ್ಟೇ, ಇದು ಶಿವಪುರ ಗ್ರಾಮದ ಸಂ ಬಳಿಯಲ್ಲಿ ಇದ್ದರೂ ಕೂಡ ಆ ದೇವಸ್ಥಾನ ಇರುವಂಥ ಗ್ರಾಮ ಕೆರೆಬೆಟ್ಟು ಗ್ರಾಮಕ್ಕೆ ಸೇರಿದ್ದು. ಕೆರೆಬೆಟ್ಟು ಗ್ರಾಮದ ಪಾಂಡುಕಲ್ಲು ಎಂಬಲ್ಲಿ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಬಡಕಿಲ್ಲಾಯ ಮನೆತನದವರು ಕೋಟೇಶ್ವರದ ಬಡಾಕೆರೆಯಿಂದ ಇಲ್ಲಿಗೆ ಕಾರ್ಯನಿಮಿತ್ತರಾಗಿ ಬಂದಿದ್ದರು ಎಂಬುದಾಗಿ ನಮಗೆ ದಂತಕಥೆ ಇದೆ. ಕೋಟೇಶ್ವರದ ಕೋಡಿ ಹಬ್ಬಕ್ಕೆ ಇಲ್ಲಿ ಬಂದು ನೆಲೆಸಿದವರು ಪ್ರತಿ ಕೋಡಿ ಹಬ್ಬಕ್ಕೆ ಒಂದು ಅಕ್ಕಿಯನ್ನು, ಒಂದು ಗಾಡಿ ಬೆಳತಿಗೆ ಅಕ್ಕಿಯನ್ನು ಕಳಿಸುವಂಥ ಕ್ರಮ ಇತ್ತಂತೆ. ಆ ಒಂದು ವರ್ಷದಲ್ಲಿ ಕಳಿಸ್ಲಿಕ್ಕೆ ಆಗಲಿಲ್ಲ. ಆಗದೇ ಇದ್ದಾಗ ಆ ಹಿರಿಯರಿಗೆ ಕನಸಿನಲ್ಲಿ ಕೋಟಿ ಕೋಟೇಶ್ವರದ ಕೋಟಿನಾಥೇಶ್ವರರು ಬಂದು, ನೀನು ವ್ಯಥೆ ಮಾಡಬೇಡ ಮಗು, ನಾನೇ ನಿನ್ನ ಮನೆಯ ಪಶ್ಚಿಮ ದಿಕ್ಕದಲ್ಲಿರತಕ್ಕಂಥ ಬಂಡೆ ಕಲ್ಲಿನ ಭತ್ತ ಕೊಟ್ಟುವಂಥ ಒರಳು ಕಲ್ಲಿನಲ್ಲಿ ನಾನು ಉದ್ಭವಿಸುತ್ತೇನೆ ಸ್ವಯಂಭೂವಾಗಿ. ನೀನು ಹಂಡೆಯನ್ನು, ತಾಮ್ರದ ಒಂದು ಹಂಡೆಯನ್ನು ಕೌಚಿ ಹಾಕು. ನಲವತ್ತೆಂಟು ದಿವಸಗಳ ಕಾಲ ಒಂದು ಮಂಡಲ, ಅಂದರೆ ನಲವತ್ತೆಂಟು ದಿವಸಗಳ ಕಾಲ ಆ ಹಂಡೆಯನ್ನು ತೆಗಿಬೇಡ. ನಲವತ್ತೆಂಟು ದಿವಸಗಳನ್ನು ತೆಗೆದಾಗ ನಾನಿಲ್ಲಿ ಉದ್ಭವಿಸುತ್ತೇನೆ ಎಂಬುದಾಗಿ ಸ್ವಪ್ನದಲ್ಲಿ ಕರೆ ಬಂತು ಎನ್ನುವಂಥ ಒಂದು ಮಾಹಿತಿ ನಮಗೆ ಸಿಕ್ಕಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅದೇ ಬಂಡೆಕಲ್ಲಿನಲ್ಲಿ ಆಗ ಒಬ್ಬಳು ಕೆಲಸ ಕೊಟ್ಟು ಕೆಲಸಗಾರ್ತಿ ಅವಳು ಆ ಭತ್ತ ಕುಡ್ತಾ ಕುಡ್ತಾಗ ಅವಳಲ್ಲಿಗೆ ಪ್ರಾಣ ಬಿಡ್ತಾಳೆ. ಪ್ರಾಣ ಬಿಟ್ಟಾಗ ಮುಂಚಿನ ಕನಸಿನಲ್ಲಿ ಸೂಚನೆಯೂ ಹಾಗೆ ಕೊಟ್ಟಿತ್ತಂತೆ. ಅಲ್ಲಿ ಏನೋ ಒಂದು ಗಂಡಾಂತರ ಆಗ್ತದೆ, ಆಗ ಹೋಗಿ ಆ ಪ್ರಾಣ ಒಂದು ವೇಳೆ ಹೋಗಿದ್ದರೆ ಆ ಶವ ಸಂಸ್ಕಾರವು ನೀನೇ ನಿಂತು ಮಾಡಿಸ್ಬೇಕು, ಆ ನಂತರ ಹಂಡೆಯನ್ನು ಮುಚ್ಚಿ ಹಾಕುವಂಬ ಒಂದು ಸೂಚನೆ ಸಿಗ್ತದೆ. ಹಾಗೆ ಆ ದಿವಸ ಒಬ್ಬಾಕೆ ಪ್ರಾಣ ಕಳ್ಕೊಳ್ತಾಳೆ. ಅವಳು ಶವ ಸಂಸ್ಕಾರವನ್ನೆಲ್ಲ ಮಾಡಿ ಹಂಡೆ ಮುಚ್ಚುತ್ತಾರೆ. ಹಂಡೆ ಮುಚ್ಚಿ ಕ್ಯೂರಿಯಾಸಿಟಿ, ಕುತೂಹಲ ಅಂತ ಹೇಳ್ತಾರೆ ಮನುಷ್ಯರಿಗೆ. ಕುತೂಹಲದಲ್ಲಿ ಹನ್ನೆರಡನೇ ದಿವಸಕ್ಕೆ ಇವರು ಆ ಹಂಡೆಯನ್ನು ಎತ್ತಿ ನೋಡುವಾಗ ಇವತ್ತಿಗೂ ಮುಷ್ಟಿಗಾತ್ರದಲ್ಲಿ ಸಾಲಿಗ್ರಾಮ ಶಿಲೆಯ ಶಿಲೆಯ ಆವರಣದಲ್ಲಿ ಮುಷ್ಟಿಗಾತ್ರದಲ್ಲಿ ಇವತ್ತಿಗೂ ಅದನ್ನು ನಾವು ಕಾಣಬಹುದು. ಆ ನಂತರ ನಮ್ಮ ಹಿರಿಯರಿಗೆ ಸಂದೇಶ ಆಗ್ತದೆ, ನಿನಗೆ ಒಲಿದಂಥ ದೇವರಿಗೆ ಒಂದು ಗುಡಿ ಕಟ್ಟು, ನಿನ್ನ ಕುಟುಂಬದವರೇ ಪೂಜೆ ಮಾಡಲಿ, ಒಂದು ಉಪನಯನ ಆದ ಒಂದು ಮಾಡಿ ಒಂದು ಕೊಡ ನೀರು ಹಾಕಿದರೆ ನಾನು ಸಂತೃಪ್ತ ಅನ್ನುವಂಥ ಆಪ್ತವಾಕ್ಯವನ್ನು ಕೇಳಿ ನಂತರ ಗುಡಿ ಕಟ್ಟಿದರು. ಆನಂತರ ಅಲ್ಲಿಗೆ ಮಠದ ಗದ್ದೆ ಎಂಬಲ್ಲಿ ಎಲ್ಲಿಂದ ಸಾಧಾರಣ ಒಂದು ಎರಡು ಫರ್ಲಾಂಗ್ ದೂರದಲ್ಲಿ ಮಠದ ಗದ್ದೆ ಎನ್ನುವಂಥ ಒಂದು ಜಾಗದಲ್ಲಿ ಮಠ ಇತ್ತಂತೆ ಹಿಂದೆ. ಅಲ್ಲಿ ವೆಂಕಟರಮಣ ಮತ್ತು ಗಣಪತಿ ಇದ್ದು ಆ ಮಠ ನೆಲಸಮವಾಗುವಾಗ ಅಲ್ಲಿಯ ಗಣಪತಿ ಮತ್ತು ವೆಂಕಟರಮಣನ ತಂದು ಇಲ್ಲಿ ದೇವರ ಒಳಗೆ ಇಟ್ಟು ಬೇರೆ ಗುಡಿ ಮಾಡಲಿಲ್ಲ. ಪೂಜೆ ಮಾಡ್ತಾ ಇರುವಾಗ ಪೂಜೆ ಮಾಡ್ತಾವ್ರೆ. ಆನಂತರ ಇತ್ತೀಚೆಗೆ ಅದು ಸಾಮಾನ್ಯ ಒಂದು ಐವತ್ತು ವರ್ಷದಲ್ಲಿ ಗಣಪತಿ ಒಳಗೆ ಇದ್ದು ಅವನು ಬೇರೆ ನೈವೇದ್ಯ ಕೇಳ್ತಾನೆ ಉಂಟಲ್ಲ ನಮ್ಮ ಪರಿಕಲ್ಪನೆಯಲ್ಲೆಲ್ಲ, ಬೇರೆ ಗುಡಿ ಕಟ್ಟಬೇಕು ಅಂತ. ವೆಂಕಟರಮಣನ ಗುಡಿ ಇರಲಿಲ್ಲ, ವೆಂಕಟರಮಣನ ಗುಡಿ ಆದದ್ದು ಯಾವುದು ಎರಡು ಸಾವಿರದ ಇಸ್ವಿಯಲ್ಲಿ. ಹೀಗೆ ಗಣಪತಿ ವಿಶೇಷತೆ ಏನು ಕೇಳಿದೆ, ದ್ವಿಬಾಹು ಗಣಪತಿ. ಭಾಳಷ್ಟು ಕಡೆಯಲ್ಲಿ ಗಣಪತಿ ಇರುವುದು ನಾಲ್ಕು ಕೈ ಚತುರ್ಭುಜ, ಇಲ್ಲಿ ದ್ವಿಬಾಹು. ವಿಸ್ಮಯ ದೇವತೆ ಎನಿಸಿದ ಪಾಂಡುಕಲ್ಲು ಕೋಟಿನಾಥೇಶ್ವರ, ವಿಸ್ಮಯ ದೇವತೆ ಎನಿಸಿದ ಪಾಂಡುಕಲ್ಲು ಕೋಟಿನಾಥೇಶ್ವರ, ಬಡಿಕಿಲ್ಲಾಯ ಮನೆತನದ ಭಕ್ತಿಗೆ ಒಲಿದು ಮಂಡೇಕಲ್ಲಿನಲ್ಲಿ ಉದ್ಭವ ಆದಂಥ ದೇವರು ಎಂಬುದಾಗಿ ಅವರು ತಮ್ಮ ಬರವಣಿಗೆಯಲ್ಲಿ ಅದನ್ನು ಸೂಚಿಸುತ್ತಾರೆ. ಇನ್ನು ಇಲ್ಲಿ ಈಗಿನ ವಿಶೇಷ ಅಂತ ಕೇಳಿದರೆ, ಇದು ಕಾ ಕೇವಲ ಬ್ರಾ ಇದು ಸುಮಾರು ಆರುನೂರು ಏಳ್ನೂರು ವರ್ಷಗಳ ಇತಿಹಾಸ. ಇಲ್ಲಿ ದೇವಸ್ಥಾನ ಮಾತ್ರ ಇದ್ದದ್ದಿಲ್ಲಿ. ಗಣಪತಿ, ವೆಂಕಟರಮಣ ಮತ್ತು ದುರ್ಗೆ, ಅದನ್ನು ಕೂಡ ಹಿಂದೆ ಈಗ ಮೂರ್ತಿ ಇದೆ, ಹಿಂದೆ ನಿಮ್ಮ ಕಲಶದಲ್ಲಿ ನೀರಿಟ್ಟು ಅದರಲ್ಲಿ ತೆಂಗಿನಕಾಯಿ ಇಟ್ಟು ಅದನ್ನು ಜಲದೇವತೆ, ಅದನ್ನು ಜಲದುರ್ಗೆ ಅಂತ ಹೇಳ್ತಿದ್ರು. ಆದರೆ ಎರಡು ಸಾವಿರದ ಇಸ್ವಿಯಲ್ಲಿ ನಾವು ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ದುರ್ಗಾ ಪರಮೇಶ್ವರಿ ಎಂಬುದಾಗಿ ಬಂತು. ಅದರಲ್ಲೂ ಕೂಡ ಜಿಜ್ಞಾಸೆ ಇದೆ. ಯಾಕೆಂದರೆ ಇಲ್ಲಿ ಉತ್ಸವ ದಿವಸ ಫೆಬ್ರವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿವಸ ಉತ್ಸವಗಳು. ಹನ್ನೆರಡನೇ ದಿವಸ ಉತ್ಸವ, ಹಾಲಬ್ಬ ಅಂತಾರೆ ಅದನ್ನು, ಕೆಂಡ ಸೇವೆಯೇ ಉಂಟು. ಆ ದಿವಸ ಬೇರೆ ಯಾವ ದೇವಸ್ಥಾನದಲ್ಲಿ ಇರಲಿಕ್ಕಿಲ್ಲ, ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಮರಾಠಿ ಜನಾಂಗದ ಗೋಂದಲು ಸೇವೆ ಅಂತ ಆಗ್ತದೆ. ಒಂದು ಆ ಗೊಂದಲು ಸೇವೆ ಮಾಡುವುದು ಗದ್ದುಗೆಯಲ್ಲಿ ಮಾತ್ರ, ಗದ್ದುಗೆ ಅಮ್ಮನವರು. ಒಂದು shivaraya ಅನ್ನುವಂಥ ಒಂದು ಕಾರಣಿಕದ ದೈವ ಉಂಟು. ಶಿವರಾಯನಿಗೆ ಅವರು ಅವನಿಗೆ ನಿಮ್ಮ ಅವಲಕ್ಕಿ ಪಂಚಕಜ್ಜಾಯ ನೈವೇದ್ಯ, ಅವನಿಗೆ ಮಾರಿ ಆಗ್ತದೆ, ಅವನಿಗೆಲ್ಲ ಅವನ ಗಣಗಳಿಗೆ. ಇವತ್ತಿಗೂ ಆ ಮಾರಿ ದಿವಸ ಏನು ಬಡಕಿಲ್ಲ ಯಾರೇ, ಅಮೃ ವಿಷ ಹೋಗಿ ಅಮೃತ ಬರ್ತಾ ಇದೆ, ನಾನು ನನ್ನ ಗಣಗಳಿಗೆ ಆಹಾರ ತೆಗೆದುಕೊಳ್ಬೋದಲ್ಲ ಅಂತ ಹೇಳ್ತಾರೆ. ಆ ಮಾರಿ ಮಾತ್ರ ನಮ್ಮ ಈ ಭಾಗದಲ್ಲಿ, ಹೆಬ್ರಿಯ ಭಾಗದಲ್ಲಿ ಭಾಳ ದೊಡ್ಡ ಮಾರಿ, ಭಾಳಷ್ಟು ಜನ ಅವನಿಗೆ ಇಲ್ಲಿ ಹರಕೆ ಹೇಳ್ಕೊಳ್ತಾರೆ. ಇವತ್ತಿಗೂ ಸತ್ಯ ಮತ್ತು ಧರ್ಮಗಳಲ್ಲಿ ಯಾವುದು ಯಾರು ತಪ್ಪಿ ಮಾಡಿ ತಪ್ಪಿ ಯಾರು ಶ್ರದ್ಧೆಯಲ್ಲಿ ಇರ್ತಾನೆ ಅವ ಅವನಿಗೆ ದೂರು ಕೊಟ್ಟರೆ ಇವತ್ತಿಗೂ ಕೂಡ ಎಂಟು ದಿವಸದಲ್ಲಿ ಯಾವುದು ತಪ್ಪಾಗುವುದನ್ನು ನಾನು ನನ್ನ ಅನುಭವದಲ್ಲಿ ನಾನು ಕಂಡುಕೊಂಡಿದ್ದೇನೆ. ಕ್ಷೇತ್ರಪಾಲ ಮತ್ತು ದೇವಸ್ಥಾನದ ದೈವಗಳಾಗಿ shivaraya ಮತ್ತು ಕೊಡಮಂತಾಯ, ಕೊಡಮನಿತಾಯ, ಇದಿಷ್ಟು ಅಲ್ಲೇ ಆಯಿತು. ಇಲ್ಲಿ ಗರಡಿ ಕೂಡ ಉಂಟು. ಇಲ್ಲಿ ಹನ್ನೆರಡನೇ ಫೆಬ್ರವರಿ ಹನ್ನೆರಡನೇ ತಾರೀಕು ಕುಂಭ ಸಂಕ್ರಮಣ ದಿವಸ ಉತ್ಸವ, ದೇವರ ಉತ್ಸವ ಅದು. ಹದಿಮೂರನೇ ತಾರೀಕು ಬೈದರಕಳ ನೇಮ, ಕೋಟಿ ಚೆನ್ನಯ್ಯರ ಕೋಲ, ಬೈದರಕಳ ಕೋಲವನ್ನು ಯಜಮಾನಿಕೆಯಲ್ಲಿ ಮಾಡಿಸೋದು ಪಾಂಡುಕಲ್ಲಲ್ಲಿ ಮಾತ್ರ. ಕೋಲ ಕಟ್ಟಿದವರು ಕೂಡ ಹೇಳ್ತಾರೆ, ಉಗ್ಗಪ್ಪ ಅಂತ ಒಬ್ಬರು ಒಳ್ಳೆಯ ಕೋಲ ಕಟ್ಟುವವರು ಹೇಳ್ತಾರೆ, ನನಗೆ ಇಲ್ಲಿ ವಿಶೇಷವಾದಂಥ ಒಂದು ಆಕರ್ಷಣೆ ಆಗ್ತದೆ ಅಂತ ಹೇಳ್ತಾರೆ.
ಅದಕ್ಕೆ ಕಾರಣ ಏನು ಕೇಳಿದರೆ, ಹತ್ತಿರದಲ್ಲಿ ಎಲ್ಲ ದೈವ ದೈವಗಳಿಗೆ ಒಡೆಯ ಯಾರು? ಶಿವ, ಅವನ ಸಾನ್ನಿಧ್ಯ. ಆದ್ದರಿಂದ ಮತ್ತು ಇಲ್ಲಿ ಕೋಲದ ವಿಶೇಷತೆಯನ್ನು ಕೇಳಿದರೆ, ನುಡಿ ಕಟ್ಟು ಕೊಡುವಾಗ ಯಾವುದು ದೈವವೇ ಕೊಡಲಿಕ್ಕೆ ಆಗುವುದಿಲ್ಲ, ಕೋಟಿ ಚೆನ್ನೈರಲ್ಲಿ ಕೊಡೋದಾಗುವುದು. ಇಲ್ಲಿ ಒಡೆಯನ ಪ್ರಸಾದ ಬರಲಿ, ಇಲ್ಲಿ ಹೋಗಿ ನಾವು ದೇವರ ಸ್ನಾನ ಮಾಡಿ ದೇವರೊಳಗಿನ ಪ್ರಸಾದ ತಗೊಂಡು ಕೊಡಬೇಕು. ಒಳ್ಳೇದು ಬಂದರೆ ಮಾತ್ರ ಇಲ್ಲಿ ನಡೀತದೆ. ಇದೊಂದು ವಿಶೇಷ. ಇಲ್ಲಿ ಪಾಂಡುಕಲ್ಲು ದೇವಸ್ಥಾನ ಅನ್ನುವ ಈ ಕೋಟಿನಾಥೇಶ್ವರ ದೇವಾಲಯ ಅನ್ನುವಂಥದ್ದು ಒಂದು ಇವತ್ತಿಗೂ ಒಂದು ವಿಸ್ಮಯದ ದೇವ. ಎರಡು ಸಾವಿರದ ಇಸ್ವಿಯಲ್ಲಿ ಎಲ್ಲ ಸಂಪೂರ್ಣ ದೇವಾಲಯ ಜೀರ್ಣೋದ್ಧಾರವಾಗಿದ್ದು, ಮೊದಲು ಮೂರು ಮನೆಗಳಿದ್ದುವಂತೆ, ಒಂದು ದೊಡ್ಡ ಮನೆ, ಒಂದು ಮೂಡು ಮನೆ, ಮತ್ತೊಂದು ಪಡು ಮನೆ ಅಂತ. ಆ ಪಡು ಮನೆಯವರು ಅವರ ಆಸ್ತಿಗಳನ್ನೆಲ್ಲ ಮಾರಿ ಅವರಿಗೆ ಬಂದಂಥ ಆಸ್ತಿಯ ಭಾಗವನ್ನು ಪೂಜೆಗೆ ಬಂದದ್ದುಂಟಲ್ಲ, ಅದನ್ನು ಈಗ ಯಾರು ಎರಡು ವರ್ಷ ಮಾಡ್ತಾರೆ ಅವರಿಗೆ ಬಿಟ್ಟುಕೊಟ್ಟು ಉಳಿದ ಜಾಸ್ತಿಯನ್ನು ಮಾರಿ ಅವರು ಇಲ್ಲಿ ಯಾರು ಇಲ್ಲಿ ವಾಸ್ತವೇ ಇಲ್ಲ. ದಿವಸಕ್ಕೆ ಮೂರುವರೆ ಸೇರಕ್ಕಿ ನೈವೇದ್ಯ ಆಗಬೇಕು ಕೋಟಿನಾಥನಿಗೆ, ಅಮ್ಮನವರಿಗೆ ಮತ್ತು ಗಣಪತಿಗೆ. ಮತ್ತು ಬಡಕಿಲಾಯ ವಂಶದ ಮಗು ಒಬ್ಬ ಎಲ್ಲೇ ಇರಲಿ, ಅವನು ಎಲ್ಲಿಯ ದೇವರನ್ನು ದೈವವನ್ನು ನಂಬಿಕೊಂಡು ಆತ ಯಾರಿಗೂ ಪ್ರಸಾದ ಕೊಟ್ಟರು ಸತ್ಯ ಆಗಿರಬೇಕು, ಧರ್ಮನಿಷ್ಠನಾಗಿರಬೇಕು, ಅದು ನಡೀತದೆ ಎಂಬುದು ಸತ್ಯವಾದಂಥ ವಿಚಾರ.